Hi, good morning ಎಲ್ರಿಗೂ. Welcome back to my YouTube channel. So ಇವಾಗ ಟೈಮ್ ಎಷ್ಟು? 6 o'clock ಆಗಿದೆ. ನಾವೆಲ್ಲೋ ಹೋಗ್ತಿದ್ದೀವಿ ಇಷ್ಟು ಬೆಳಗ್ಗೆನೆ. ಮನೆ ಬಿಟ್ಟಾಗ ಆಲ್ಮೋಸ್ಟು 4:15 ಆಗಿತ್ತು. ಯಾರ್ಯಾರು ಹೋಗ್ತಿದ್ದೀವಿ ಅಂತ ಫಸ್ಟು ತೋರಿಸ್ಬಿಡ್ತೀನಿ, ಆಮೇಲೆ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳ್ತೀನಿ. So first say hi Dummu, good morning.
Good morning.
ಇವರೆಲ್ಲ ಯಾರೂ ಇನ್ನೂ ಎದ್ದಿಲ್ಲ, ಎಲ್ಲ ಮಲಗಿಬಿಟ್ಟಿದ್ದಾರೆ. ಬೇಬಿ ಮತ್ತು my brother ಪೆಜ್ಜ ಆ್ಯಂಡ್ ಇನ್ನೊಬ್ಬ ಬ್ರದರ್. ಸೊ ಇಷ್ಟು ಜನ ಹೋಗ್ತಿದ್ವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ಸೊ ಆನ್ the way ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ನಾವೆಲ್ಲಿ ಹೋಗ್ತಿದ್ದೀವಿ ಅಂತ. ಇವಾಗ ಟೀ ಬ್ರೇಕಿಗೆ ಅಂತ ನಿಲ್ಲಿಸಿದ್ವಿ. ಟೀ ಕುಡಿದು ಮತ್ತೆ ಸ್ಟಾರ್ಟು ಮಾಡಿದ್ದೀವಿ ಜರ್ನಿನ. So next on the way ಸಿಗ್ತೀನಿ, ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಹೊರಗಡೆ ನೋಡಿ ಎಷ್ಟು ಮಿಸ್ಟ್ ಇದೆ ಅಂದರೆ ಫುಲ್ ಫಾಗ್ ಫಾಗ್. ನಾವು ಹೊರಟಾಗ ಇನ್ನೂ ಜಾಸ್ತಿ ಇತ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ. ನೋಡಿ ಬೇಬಿ ಚಳಿ ಚಳಿ ಅಂತಿದ್ದಾಳೆ. ಹೊರಗಡೆ ತೋರ್ಸೋಣ ಅಂದ್ರೆ ವಿಂಡೋ ಓಪನ್ ಮಾಡಂಗಿಲ್ಲ. ಬೇಬಿ ಚಳಿ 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 ಅಂತಿದ್ದಾಳೆ. ಸಖತ್ ಚಳಿ ಇದೆ ಮಾತ್ರ. ನೋಡಿ ಎಷ್ಟು ಮಿಸ್ಟ್ ಇದೆ ಅಂತ. ಸುಮ್ಮನೆ ಹಂಗೆ ಇಷ್ಟೊತ್ತು ಡುಮ್ಮು ಕಾರ್ ಓಡಿಸ್ತಿದ್ರಲ್ಲ, ಇವಾಗ ಎಕ್ಸ್ಚೇಂಜ್ ಮಾಡ್ಕೋತಾ ಇದ್ದಾರೆ ನೋಡಿ. ಇವಾಗ ಮತ್ತೆ ಹೊರಡ್ಬೇಕು. ಅವ್ರು ಓಡಿಸ್ತಾರಲ್ಲ ಪಾಪು ಜರ್ಗು, ನಾನು ಹಿಂದೆ ಕುತ್ಕೋತೀನಿ, ಅವರಿಬ್ರು ಮುಂದೆ ಕೂರುತ್ತಾರೆ, ನಾನು ಹಿಂದೆ ಬಂದೆ. ಇರಪ್ಪ,
ಇಲ್ಲೇ ಹಿಡ್ಕೊಂಡು ಇವ್ರು ಹೊಚ್ಕೊಳಕ್ಕೆ.
ನಾನು ಹೊಚ್ಕೊಳಕ ತಂದಿರೋದು, ನಾನು ದುಪ್ಪಟ್ಟ ಅದು.
158 ಕಿಲೋಮೀಟ್ರ್ ಓಡಿಸಿದ್ಯಾ? 100 ಕಿಲೋಮೀಟ್ರ್ ಓಡಿಸ್, 150, 120.
ಎಲ್ಲ ಹಂಚ್ಕೊತಾ ಇದ್ದಾರೆ ಕಿಲೋಮೀಟರ್ ಹೆಂಗೆ ಹೆಂಗೆ ಓಡಿಸೋದು ಅಂತ. ನೆಕ್ಸ್ಟ್ ನಿನ್ನ ಸರದಿ, ನೆಕ್ಸ್ಟು ಗುರುಗಳ ಸರದಿ. ಅಷ್ಟರಲ್ಲಿ ಒಂದೊಂದು ಟ್ರಿಪ್ ನಿದ್ದೆ ಮಾಡಿ ಎದ್ಬಿಡು.
ಫುಲ್ ಕ್ಲಚ್ ಹಿಡಿಯಪ್ಪ, ಮೈಲೇಜ್ ಬರಲಿ.
ಯಾರು ಗೊತ್ತಾ ಇವಾಗ ಓಡಿಸ್ತಾರದು ನೋಡಿ. Say hi baby, good morning.
ಇಷ್ಟೊತ್ತು ಡುಮ್ಮು ಓಡಿಸ್ತಿದ್ರು, ಸ್ವಲ್ಪ ಕತ್ಲೆ ತರ ಇತ್ತಲ್ಲ, ಅದಕ್ಕೆ ಇವಾಗ ನನ್ನ ಬ್ರದರಿಗೆ ಕೊಟ್ಟಿದ್ದಾರೆ.
ನಡೀರಿ ನಡೀರಿ, ಹೊರಟು ರೈಟ್.
ಎಲ್ಲಿ?
ಅಲ್ಲೊಂದು ವೈಟ್ ಕಲರ್ ನೀನ್ ತಕೊಂಡಿಲ್ಲ.
ಓ ಪಾಪ, ಅಲ್ಲೇ ಹೇಳೋದಲ್ವಾ?
ಅಂತ.
ಇದೇನು ಸ್ಪೋರ್ಟ್ಸ್ ಗಾಡಿ ಅನ್ಕೊಬಿಟ್ಟಾನ ಅವನು.
ನನ್ನ ಮೊಬೈಲಲ್ಲಿ
ಏಯ್, ಮೊಬೈಲ್ ಬಿಟ್ರ ಈಗ?
ನನ್ನ ಕೈ ಕೊಟ್ಟು ನಮ್ಮ.
ಯಾರಿಗ್ ಕೊಟ್ರಿ ಡುಮ್ಮು? ಸಿಕ್ತಾ?
ಹ್ಞೂ.
ಇಲ್ಲ, ಮುಖ ತೋರ್ಸಿ ಇಲ್ಲಿ.
ಎದಳಮ್ಮ, ಇನ್ನೊಂದು ಅವರ್ ಮಂಕ ಬಿಡ್ತೀನಿ ಅಂತ.
ಆಂಧ್ರದಲ್ಲಿ ಸಖತ್ತು ಭತ್ತ.
ಭತ್ತ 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 ಬೇಬಿ, ಇದು ಭತ್ತನೇ.
ಗೊತ್ತಾ?
ನಾವು ಅಕ್ಕಿ ಊಟ ಮಾಡಲ್ವಾ?
ಅವ್ವ ಶೇಖ ಬಾಟ್ಲ ಆಡ್ ಮಾಡ್ದ.
ಬಾಟ್ ಏನಕ್ ಜಗಳಾಡ್ತಾ ಇದ್ದೀರಾ?
ಸೊ ಜಗಳ ಆಡ್ಬಾರ್ದು.
ಯಾಕ್
ಮುಂದೆ ಲೆಫ್ಟಲ್ಲಿ ಹಾಕ್ಬಿಡು.
ತಿಂಡಿ ತಿನ್ನೋವಾಗ ನಿಲ್ಸ್ತಾನೆ? ತಿಂಡಿ ಎಲ್ಲಿ ತಿನ್ನೋದು ಡುಮ್ಮು?
ಕಾಲ್ ಹಾಕ ಮಗ ಹಿಂದಿಂದು.
ಹಾ,
ತಿಂಡಿ ಏನು ಹೋಟ್ಲಲ್ಲ?
ನಾ ಎಲ್ಲಾರು ಸರಿ ಇಡ್ಲಿನೇ ತಿನ್ನೋಣ.
ಅಂಗಡಿಯಲ್ಲಿ ಪುಳಿಯೋಗರೆ ಒಂದು ಡಬ್ ಕೊಡವ ಸಾಕು.
ಇಡ್ಲಿ ಅದು ಬೆಳಗ್ಗೆಗೆ. ಏಯ್,
ಪುಳಿಯೋಗರೆ ಮತ್ತೆ ಯಾವಾಗ?
ಪುಳಿಯೋಗರೆ ನನಗ್ ತಂದಿರೋದು ಅದು ಮಧ್ಯಾಹ್ನಕ್ಕೆ.
3 ಬಾಕ್ಸ, ನಂಗೊಂದು ಬಾಕ್ಸ್ ಫಿಕ್ಸ್.
ಅದೂನು ನೋ, ನಾವು ಪಾಪ, ನಾವು ಮನೆ ಫುಡ್ ತಿನ್ನೋರು ಮಾತ್ರ ಮನೇಲಿ ತಿನ್ನೋದು.
ಮೈಲೇಜ್ ಬರಲ್ಲ ಕಣಯ್ಯ. ಹಿಂಗೆ ಹಿಂಗೆ ನಡೆಸ್ತೀರಾ ಗಾಡಿಯ ರೋಡಲ್ಲಿ?
ಅವನ್ ಅದೇ ಅವನು ಸ್ಪೋರ್ಟ್ಸ್ ಗಾಡಿ ಅನ್ಕೊಬಿಟ್ಟಾನೆ. ಏನು ಝೂಮಲ್ಲಿ ಹೋಯ್ತವನ್ ಹಾಕೊಂಡು. ಸಾಕಾ ಸಾಕಾ ನಿನ್ ಫೋಟಾ?
ಇನ್ನೇನು 8 o'clock ಆಗ್ತಾ ಬರ್ತಾ ಇತ್ತು. ಸೊ ಅಷ್ಟರಲ್ಲೇನೆ ಸಖತ್ ಬಿಸಿಲು ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಸೊ ಬೇಬಿ ಇಷ್ಟೊತ್ತು ಚಳಿ ಅಂತಿದ್ದವಳು ಶೆಕೆ ಶೆಕೆ ಅಂತ ಗ್ಲಾಸ್ ಓಪನ್ ಮಾಡ್ಕೊಂಡಿದ್ದಾಳೆ. ಬೆಳಗ್ಗೆ ಎಷ್ಟು ಚಳಿ ಇತ್ತೋ ಅದ್ರ ದುಪ್ಪಟ್ಟು ಬಿಸಿಲಿತ್ತು. 8, 8:30ಗೆಲ್ಲಾನೇ ಇಷ್ಟು ಬಿಸಿಲಿತ್ತು. ಇಷ್ಟೊಂದು ಬಿಸಿಲಿರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಬ್ರೇಕ್ಫಾಸ್ಟಿಗೆ ಅಂತ ನಿಲ್ಸಿದೀವಿ. ಏನ್ ಗೊತ್ತಾ, ಹೊರಗಡೆ ತಿಂದ್ರೆ ಸ್ವಲ್ಪ ಹೊಟ್ಟೆ ಪ್ರಾಬ್ಲಮ್ಮು ನನಗೆ, ಹೆಲ್ತ್ ಇಶ್ಯೂಸು. ಔಟ್ಸೈಡ್ ಫುಡ್ ತಿಂದರೆ ಆಗ್ತಾ ಇಲ್ಲ ಇವಾಗ. ಅದಕ್ಕೋಸ್ಕರ ಮನೆಯಿಂದನೇ ಪುಳಿಯೋಗರೆ ಮತ್ತು ಇಡ್ಲಿ ಚಟ್ನಿ ಮಾಡ್ಕೊಬಂದಿದ್ವಿ. ಇವಾಗ ಟೈಮು 8:30. ಸೊ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಲ್ಸಿದೀವಿ. ಬ್ರೇಕ್ಫಾಸ್ಟ್ ಮಾಡಿ ಹೊರಡಬೇಕು. ಸೊ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ನಾವಿವತ್ತು ಹೋಗ್ತಾ ಇರೋದು ಮಂತ್ರಾಲಯಗೆ. ಲಾಸ್ಟ್ ಒಂದು 2-3 ಮಂತ್ಸ್ ಬ್ಯಾಕ್ ಹೋಗಿದ್ವಿ. ಆಮೇಲೆ ಮತ್ತೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಡುಮ್ಮು ಚೀನಾಗಿ ಹೋಗೋಕ್ಕಿಂತ ಮುಂಚೆನೇ ಹೋಗಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ಹೋಗೋಕ್ಕಾಗಿರಲಿಲ್ಲ. ಬೇಬಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಲೂಸ್ ಮೋಷನ್ನು ಮತ್ತು ಫೀವರೆಲ್ಲ, I fever, stomach problem, gastric problem ಎಲ್ಲ ಆಗ್ಬಿಟ್ಟಿತ್ತು. ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ಇವಾಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಬೇಕು. ಬೆಟ್ಟ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲಿಗೆ ಹೋಗ್ತಿದ್ದೀವಿ ಇವತ್ತು? ಹಾಂ,
ಮಂತ್ರಾಲಯ ಪ್ರಭುವೇ.
ನಾನು ಹ್ಯಾಂಡ್ ವಾಶ್ ಮಾಡ್ಕೊತೀನಿ.
ಉಪಹಾರ ಆಂಧ್ರ ಪ್ರದೇಶದಲ್ಲಿ.
ಬೆಳಗಿನ ಉಪಹಾರ ಆಂಧ್ರ ಪ್ರದೇಶದಲ್ಲಿ.
ಬುತ್ತಿ ಶಿವರವರು.
ಸ್ವಲ್ಪ ಹಾರ್ಡ್ ಆಗಿದೆ ಇಡ್ಲಿ, because ಇನ್ನು ಅದು ಗ್ರೋ ಆಗಿಲ್ಲ, ಅಂದ್ರೆ ಬೆಳ್ದಿಲ್ಲ. ಏನ್ ಹೇಳಿ, ಬೆಳ್ದಿಲ್ಲ.
ಅದು ಬೆಳೆಯೋತ್ತಿಗೆ ನಾವು ಬೆಳಗ್ಗೆ ಬೇಗ ಎದ್ದು ಬಂದ್ವಿ.
ಅದು ಬೆಳಿಬೇಕಿತ್ತು, ನಾರ್ಮಲ್ ಆಗಿ ಎದ್ದಿದ್ರೆ ಬೆಳ್ದಿರ್ತಾ ಇತ್ತು, ಬಟ್ ಬೇಗ ಎದ್ಬಿಟ್ಟಿದೀವಲ್ಲ. ಏಯ್!
ಮಣ್ಮುಟ್ಟಾಗೋಯ್ತು. ಎಲ್ಲಿ ಕೈ ತೊಳ್ದಿಲ್ವ ಬಾಯ್ಲಿ?
ಏಯ್ ಬಾ.
ಬಾರಮ್ಮ ಇಲ್ಲಿ. ಕಲ್ಲೆಲ್ಲಿ? ನೀವು ಅಮ್ಮ ನೋಡ್ತಾವ್ರಿ ನೋಡಿ ಇಲ್ಲಿ.
ಎಷ್ಟು ಕವರ್ ಎಲ್ಲ ಗಲೀಜಾಗುತ್ತೆ, ಇಲ್ಲೆಲ್ಲ ಇಡಬೇಕಾಗುತ್ತೆ ಅಂತಾನೆ ನಾನು ಈ ಥರ ಎಲ್ಲ ತೋರಿಸಿ. ತಿಂದಿ ಏನು ತೋರಿಸಿ. ಇಡ್ಲಿ ಚಟ್ನಿ ಹೆಂಗಿದೆ? ಇಡ್ಲಿ ಸ್ವಲ್ಪ ಹಾರ್ಡಾಗಿತ್ತಲ್ವಾ?
ಅಮ್ಮ ಇಲ್ಲೇ ಊಟ ತಿನ್ನೋದು.
3:30ಗೆ ಎದ್ಬಿಟ್ಟು ಇಡ್ಲಿ ಮಾಡಿದ್ರೆ ಅದು ಬೆಳ್ದಿರಲ್ಲ.
ಅಮ್ಮ ಇಲ್ಲೇ ಊಟ ತಿನ್ನೋದ?
ನೀನ್ ಮನೆದ್ ಬೇಕು ಅಂತೀಯಲ್ಲ, ಈಗ ಮನೆದೇ ತಗೊಬಂದಿದ್ದೀನಿ, ಸುಮ್ಮನೆ ತಿನ್ಬೇಕು ಕುತ್ಕೊಂಡು.
ಕುತ್ಕೊಂಡು ಇಲ್ಲಿ ಚೇರೆ ಇಲ್ಲ.
ಚೇರು ಯಾಕೆ, ಮಂಚ, ಹಾಸಿಗೆ, ಸೋಫಾ ಎಲ್ಲ ತಗೊಬರ ನೀರು. ಏನ್ ತಿಂತಿದ್ಯಾ ಪಾಪು ಟಿಫನ್ನು?
ಪುಳಿಯೋಗರೆ.
ಚೆನ್ನಾಗಿದ್ಯಾ? ತಿನ್ನು ಮತ್ತೆ, ಬೇಗ ಹೊರಡ್ಬೇಕು.
ಇನ್ನು ಬೆಟ್ಟಕ್ಕೆ.
ಹೊಟ್ಟೆ ತುಂಬ್ತಾ? ಸಾಕೇನಾ ಪೆಜ? ನಾನು ತಿನ್ಬೇಕು ಇವಾಗ. ಹಾ, ತಿಂಡಿ ಆಯ್ತು, ಮತ್ತೆ ಜರ್ನಿ ಸ್ಟಾರ್ಟ್. ಶೆಕೆ ಸ್ಟಾರ್ಟ್ ಆಯ್ತು. ಇದು ಬಿಚ್ಚಬೇಕು ಜರ್ಕಿನು.
ಕತ್ತೆನದು ಅಲ್ಲ, ಕುದುರೆ. ನಡ್ರಿ.
ಈಗ ಸ್ನ್ಯಾಕ್ಸ್ ಏನಾದ್ರು ತಿನ್ಬೇಕು ಅನ್ಸ್ತಾ ಇಲ್ವಾ ಯಾರಿಗೂ?
ತಿನ್ಸ್ಬೇಕು ಅನ್ಸ್ತದೆ ಪುರಿ ಖಾರ ತೆಗಿ.
ಅಟ್ಲೀಸ್ಟ್ ಲಾಂಗ್ ಜರ್ನಿ ಹೋಗ್ತಿದೀವಿ, ಏನಾದ್ರು ತಗೋಬರೋಣ ತಿನ್ನಕ್ಕೆ. ಏನು ಕೇಳ್ಬೇಡ, ಬರೀ ಬಂದ್
ನೀವು ಕೊಟ್ಟಿದ್ ಲೇಸ್ ಹಂಗೆ ಇತ್ತು ಕಡ್ಲಕ್ಕ ತರ್ಬೇಕು.
ಇಲ್ಲಿಂದ ತಗೊಂಡ್ ಹೋಗೋದು, ಮತ್ತೆ ಅದನ್ನೇ ವಾಪಸ್ ತಗೊಬರೋದು.
ಹೋಯ್ತಾ ಈಗ ತಾನೇ ಅಲ್ಲ 66 ನೋಡಿರ್ಲಿಲ್ವಾ ಅವಾಗ್ಲೇ.
ಅಮ್ಮ ಕೈ ತಿನ್ಬಹುದಾ?
ಕೊಡು, ಅವ್ರು ಓಡಿಸ್ತಾರಿಲ್ಲ ಅಂದ್ರೆ ಅಲ್ಲೆಲ್ಲಾದ್ರೂ ಲೆಫ್ಟಿಗೆ ಹಾಕು.
ವಾಶ್ರೂಮ್ ಹಂಗೆ ರೋಡ್ ಸಾಕ್ತಾರೆ, ಇದು ಬೇಗ ಹೋಗ್ಬೇಕು.
ಅಲ್ಲಿ ಹೇಳತ್ತ
ಇಲ್ಲೇ ಕಾರ ಹತ್ರ, ಇಲ್ಲೇ ಮರದ ಹತ್ರ ಹಾಕ್ಬಿಡು.
ದೀಪ ಹೇಳೋ ಸುಸು ಮಾಡ್ತೀಯನಾ?
ಕಂಪ್ಲೇಂಟ್ ಮಾಡ್ತಾನೆ
ಖಾರಾಪುರಿ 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 ಖಾರಾಪುರಿ. ನೀನ್ ಅಲ್ಲೇ ಕೂತ್ಕೋತೀಯ ಫ್ರಂಟಲ್ಲಿ?
ಅಂತ ಆಚೆ ಕಡೆ
ಮಲ್ಕೊಳ್ಳೋದಾದ್ರೆ ಹಿಂದೆ ಬಾ ಮತ್ತೆ.
ಬೇಡ್ರಕ್ಕ.
ಇನ್ ಎಷ್ಟು ಕಿಲೋಮೀಟ್ರು?
55.
ಯಪ್ಪ, ಇನ್ನು 50 ಕಿಲೋಮೀಟ್ರ್ ಹೋದ್ರೆ ರಾಘವೇಂದ್ರ ಸ್ವಾಮಿ ಸನ್ನಿಧಿಗೆ ಹೋಗದೆ, ರೀಚ್ ಆಗದೆ.
ಅಯ್ಯೋ ಸೊಂಟವೇ.
ಸ್ನ್ಯಾಕ್ಸ್ ತರಕ್ ಹೋಗಿದ್ದಾನೆ. ಬೋಟಿ ಏನಕ್ಕೆ ತರ್ತಿದ್ದಾನೆ ಇವನು?
ಬೆಳಗಾಕತ್ತಿಲ್ಲ.
ಅದ್ಯಾರಿಗೆ? ಅವಳು ತಿನ್ನಲ್ಲ ಬಿಡು ಅದೆಲ್ಲ. ಆಮೇಲೆ ನೀನೇನ್ ತಗೊಂಡೆ ಬೇಬಿ? ತೋರ್ಸು
ಆಂಧ್ರ ಪ್ರದೇಶ್
ತೋರ್ಸು, ಏನ್ ತಗೊಂಡೆ?
ಇನ್ನೂ ಹೋಗಿಲ್ಲ.
ಜ್ಯೂಸ್.
ಹೋಯ್ತಾ
ನಮ್ಮಪ್ಪ ತಿನ್ಬಿಟ್ರೆ.
ಸೋಮವಾರ
ಈ ಸಖತ್ ಖಾರ ವೀಲ್ ಚಿಪ್ಸ್ ತರ ತೋರ್ಸೋದ್ನ.
ಮಾಮೂಲಿ ಸ್ಯಾಟರ್ಡೆ.
ಹ್ಮ್
ಇದಕ್ಕೆ ಎರಡಿದೆ, ಎರಡು ಜಾಯಿನ್ ಆಗಿದೆ.
ಏನದು?
ಹ್ಮ್
ನಾ ಇಷ್ಟೊತ್ತವರೆಗೂ ಬಂದಿದ್ದೆ ಇದು.
ಡುಮ್ಮು ಎಲ್ಲಿ? ಬಿಂದು ಜೀರಾ ಕೋಲ್ಡ್ ಇದೆ ಡುಮ್ಮು.
ಕೊಡ್ಬಿಟ್ಟು ಕೊಡ್ಬಿಡು.
ಹಾ,
ನೀವು ಕೊಡ್ರಕ್ಕ.
ಬೇಕಾ
ಏನ
ನೀರಾ?
ನನಗ್ ಬಿಂದು ಜೀರಾ ಕೊಡ್ರ. ಏಯ್ ಗಟ್ಟಿ ಹಿಡ್ಕೊಳ್ಳಿ, ಬಿದ್ದೋಗುತ್ತೆ.
ನೀರವ.
ನೀರಲ್ಲ, ಜ್ಯೂಸು.
ನೀವು ಕುಡೀರಿ, ನೀವು ಕುಡ್ದು ನನಗೆ ಲಾಸ್ಟಿಗೆ ಕೊಡಿ ಸ್ವಲ್ಪ, ನಿಮಗೆ ತಾನೇ ಇಂಪಾರ್ಟೆಂಟ್ ಬೇಕಾಗಿದೆ ಅದು. ಆಂಜನೇಯ ಸ್ವಾಮಿ ಬೇಬಿ ಇದು ನೋಡು.
ಫೈನಲಿ ರೀಚ್ ಆದ್ವಿ ಮಂತ್ರಾಲಯ. ತುಂಬಾ ಜನ ಇದ್ದಾರೆ, ರಶ್ ಇದೆ ಅನ್ಸತ್ತೆ. ಸೊ ಬೇಗ ಬೇಗ ದರ್ಶನ ಮುಗಿಸ್ಕೋಬೇಕು, ಬನ್ನಿ ಹೋಗೋಣ.
ಅಲ್ಲಿ ಡುಮ್ಮು ನಿಮ್ ಫೇವ್ರೆಟ್ ಕಡಲೆಕಾಯಿ. ಜನ ಇದ್ದಾರಾ?
ಪರವಾಗಿಲ್ಲ.
ಫೈನಲಿ ರೀಚ್ ಆದ್ವಿ. ತೂಗೀರೆ ರಾಯರ ತೂಗೀರೆ ಗುರುಗಳ ತೂಗೀರೆ. ಇವಾಗ ಕರೆಕ್ಟಾಗಿ ಎಷ್ಟು ಟೈಮ್ ನೋಡು, ಎಷ್ಟು ಗಂಟೆಗೆ ರೀಚ್ ಹಾಕಿದೀವಿ? 11:15, 10:15,
ದೇವ್ರ ಪ್ರಸಾದ ಇರಲ್ವಾ?
11:15 ಇವಾಗ. ಊಟ ಇರುತ್ತೆ.
ಲಾಸ್ಟ್ ಟೈಮ್ ಬಂದಾಗ ನಾವು ರೂಮ್ ಮಾಡಿದ್ವಿ ಒಂದು ಫ್ರೆಶ್ ಅಪ್ ಆಗೋಕ್ಕೆ. 2 ಅವರ್ಸಿಗೆ 800 ರುಪೀಸ್ ಏನೋ ತಗೊಂಡಿದ್ರು. ಈ ಸಲ ನಾವು ಬೆಳಗ್ಗೆ 4:30 ಅಲ್ವಾ ಹೊರಟಿದ್ದು. ಸೊ ಮುಂಚೆನೆ ಪ್ಲಾನ್ ಮಾಡಿ ಬಿಟ್ಟಿದ್ವಿ, ಇಲ್ಲಿಂದಾನೇ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ. ಅದೇ ರೀತಿ ಮಾಡಿದ್ವಿ. ಸ್ಟೇ ಮಾಡೋದಾದ್ರೆ ರೂಮ್ ಮಾಡಿದ್ರೆ ಓಕೆ, ಅದರ್ವೈಸ್ ಸುಮ್ಮನೆ ಏನಕ್ಕೆ ವೇಸ್ಟ್ ಅದು ರೂಮ್ ಮಾಡೋದು. ಸೊ ಇಲ್ಲಿ ಬಂದಾಗ ಲಾಂಗ್ ಜರ್ನಿ ಮಾಡ್ಕೊಂಡ್ ಬಂದಿದ್ವಲ್ಲ, ಸ್ವಲ್ಪ ಏರ್ ಎಲ್ಲ ಹಾಳಾಗಿತ್ತು. ಸೊ ತಲೆ ಎಲ್ಲ ಬಾಚ್ಕೊಂಡು ಸ್ವಲ್ಪ ಅಲ್ಲೇ ಮುಖ ತೊಳ್ಕೊಂಡು ಇವಾಗ ದರ್ಶನಕ್ಕೆ ಹೋಗ್ತಿದ್ವಿ. ಬೇಗ ದರ್ಶನ ಆಯ್ತು, ಡೈರೆಕ್ಟ್ ದರ್ಶನ ಬಿಟ್ರು ನಮಗೆ. ಏನು ಕ್ಯೂ ಏನು ನಿಲ್ಲಕ್ ಹೋಗ್ಲಿಲ್ಲ, ತುಂಬಾ ಈಸಿಯಾಗಿ ದರ್ಶನ ಆಯ್ತು. ಮಾತ್ರ ಸಖತ್ ಬಿಸಿಲು.
ಹೋಗೋಣ. ಸೊ ಒಳಗಡೆ ಗರ್ಭಗುಡಿಗೆ, ಈ ದೇವಸ್ಥಾನದೊಳಗೆ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಸೊ ಹಂಗೆ ತೋರಿಸ್ತಾ ಇದ್ದೇನೆ.
ಫಸ್ಟು ಪ್ರಸಾದ ತಿಂದ್ಬಿಟ್ಟು ಆಮೇಲೆ ನಾನು ಕಾಣಿಸ್ತಾ ಇದ್ದೀನಿ ಡುಮ್ಮು ನೋಡಿ ಒಂದ್ಸಲ ಕಾಣಿಸ್ತಿದ್ದೀನಾ?
ಹ್ಮ್ ಅಷ್ಟೇ ಹೈಟ್ ಮೇಂಟೈನ್ ಮಾಡು, ಅಷ್ಟೇ ಹೈಟ್ ಮೇಂಟೈನ್ ಮಾಡು.
ಪ್ರಸಾದಕ್ಕೆ? ಹಾ ಹಾ, ಪ್ರಸಾದಕ್ಕೆ ಹೋಗ್ತಿದೀವಿ ಇವಾಗ. ಹೋದ್ ಸಲ ಬಂದಾಗನೂ ಪ್ರಸಾದ ಸಿಕ್ಕಿತ್ತು, ಈ ಸಲನೂ ಪ್ರಸಾದ. 24x7 ಇರುತ್ತಲ್ಲ ಪ್ರಸಾದ. ಹಾ, ಪ್ರಸಾದ ತಿಂದು ಆಮೇಲೆ ಸಿಗ್ತೀನಿ.
ಹ್ಮ್
ನೆಕ್ಸ್ಟು ಆಂಜನೇಯ ಟೆಂಪಲಿಗೆ ಹೋಗ್ಬೇಕು, ಅಲ್ಲಿ ಸಿಗ್ತೀನಿ. ಇಲ್ಲಿವರೆಗೂ ಸ್ಟೇ ಟ್ಯೂನ್.
ನಡಿ.
ಪ್ರಸಾದ ತಗೊಬಂದ್ವಿ, ರೈಸು ಸಾಂಬಾರು, ಇದೇನ್ ಗೊತ್ತಿಲ್ಲ, ಮೊಸರನ್ನ, ಸ್ವೀಟ್. ಅವನ್ ಯಾಕೆ ಹಾಕಿಸ್ಕೊ ಬರ್ಲಿಲ್ಲ ದೀಪು?
ಗೊತ್ತಿಲ್ಲ.
ಹಾಕ್ಸ್ಕೊಂಡ್ಲಿಲ್ವಾ ಅವನು? ನನ್ನಿಂದೇನೆ ಇದ್ನಲ್ಲ. ಅಯ್ಯ, ಅವನೆಲ್ಲೋದ? ತಿನ್ನು, ತಿಂತೀಯಾ?
ತಿನ್ಬೇಕು. ಇದು ಬೇಡ, ಇದು ಬೇಕು.
ತಿನ್ಸ್ತೀನಿ.
ಅಮ್ಮ ಕಾಣಿಸ್ತಾ ಇಲ್ಲ.
ಅದೇನು ಅಂತ ಗೊತ್ತಿಲ್ಲ, ಅದ್ ನಾನು ಲಾಸ್ಟ್ ಟೈಮ್ ಬಂದಾಗನು ಟೇಸ್ಟ್ ಮಾಡಿಲ್ಲ.
ಅಮ್ಮ, ಇದು ಒಂದ್ ಬೇಕು.
ಹಾ, ಮೊಸರನ್ನ ನಾನ್ ತಿನ್ಸ್ತೀನಿ ಬಿಡು.
ನಾನು ತಿಂತೀನಿ ಬಿಡಮ್ಮ.
ಏನೋ ದೀಪ ಬೇಕಿತ್ತು, ಅದಕ್ಕೆ ಬಂದಿದ್ದೀವಿ. ದೀಪ ಒಂದೇನಾ? ದೀಪ ಆಮೇಲೆ ಹಾ
ಯಾವ ಥರ ಎಲ್ಲ ಹೇಳು.
ಇಲ್ಲಿ ಸಿಗ್ಲಿಲ್ಲ, ಬೇರೆ ಕಡೆ ಹೋಗ್ತಾ ಇದೀವಿ, ನೋಡೋಣ ಬನ್ನಿ ಮುಂದೆ ಎಲ್ಲಾದ್ರೂ ಸಿಗುತ್ತಾ ಅಂತ ನೋಡ್ಬೇಕು.
ವಿಡಿಯೋ ಮನೇಲಿದೆಯಾ? ಮನೇಲಿದೆಯಾ?
ದೇವರ ದರ್ಶನ ಮಾಡ್ಕೊಂಡು, ರಾಘವೇಂದ್ರ ಸ್ವಾಮಿ ದರ್ಶನ ಮುಗಿಸ್ಕೊಂಡು ಇವಾಗ ನಾವು ಹೋಗ್ತಿರೋದು ಪಂಚಮುಖಿ ಆಂಜನೇಯ ದೇವಸ್ಥಾನ. ಓ, ಸೀಬೆ ಹಣ್ಣಿತ್ತು ಇಲ್ಲಿ ಡುಮ್ಮು, ಚೆನ್ನಾಗಿಲ್ಲ ಅದ್ರ ಬಿಡಿ. ಸೊ ದರ್ಶನ ಮುಗೀತು, ಇವಾಗ ಆಂಜನೇಯ ದೇವಸ್ಥಾನ ಹೋಗ್ಬಿಟ್ಟು ಅದಾದ್ಮೇಲೆ ಡೈರೆಕ್ಟ್ ಮನೆ. ನಾವು ಲಾಸ್ಟ್ ಟೈಮ್ ಬಂದಾಗ ಹೋಗಿದ್ವಿ, ಬಟ್ ಇವರಿಬ್ಬರು ನೋಡಿರ್ಲಿಲ್ಲ. ಆಮೇಲೆ ಇಲ್ಲಿಗೆ ಹೋದ್ಮೇಲೆ ಅಲ್ಲಿಗೂ ಹೋಗ್ಬೇಕಲ್ವ ಡುಮ್ಮು, ಅಲ್ಲಿಗೂ ವಿಸಿಟ್ ಮಾಡಬೇಕು. ಇಲ್ಲಿಂದ ಒಂದು 15 ಕಿಲೋಮೀಟರ್ ಆಗುತ್ತೆ ಅನ್ಕೊಂತೀನಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಿಂದ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ.
ಬಟ್ ಇದೇ ರೂಟ ಕೇಳಬೇಕು.
ದೀಪ ಇದಾಗ್ತೀನಿ ಇಲ್ಲಿ
ಇದೇ ರೂಟು ನಾವು ಲಾಸ್ಟ್ ಟೈಮ್ ಹೋಗಿದ್ವಲ್ಲ,
ಹೆಂಗ್ ಗೊತ್ತಾಯ್ತು?
ಹಾ
ಇವರೆಲ್ಲ ಹೋಗ್ತಿದ್ದಾರೆ.
ಬಟ್ ಕೇಳೋಣ ಹೇಳು.
ಕ್ಯಾನ್ ಇಡ್ತಾರ ಐತಲ್ಲ.
ಸೊ ರೂಟ್ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗಿದೆ, ಕೇಳ್ಕೊಬಿಟ್ಟು ಹೋಗ್ಬೇಕು.
ಪಂಚಮುಖಿ ಆಂಜನೇಯ ಟೆಂಪಲ್ ಹಿಂಗೆಲ್ಲ
ಪಂಚಮುಖಿ ಆಂಜನೇಯ ಟೆಂಪಲ್. ಪಂಚಮುಖಿ ಆಂಜನೇಯ.
ಆಂಜನೇಯ ಟೆಂಪಲ್
ರೂಟ್ ಗೊತ್ತಾಯ್ತು, ಅವತ್ತು ಹೋಗಿದ್ವಿ, ಮರ್ತೋಗ್ಬಿಟ್ಟಿದ್ಯಾ?
ದೀಪ ಇದು
ಅಂದರೆ ಸ್ವಲ್ಪ ಕನ್ಫ್ಯೂಷನ್,
ಎರಡೆರಡು ರೋಡ್.
ಯಾವ್ದೋ ಬರ್ತೈತಲ್ಲ ಬೇಡ.
ಹಂಗಾಗಿ ಯಾಕೆ ಬೇಕು ಸುಮ್ಮನೆ ರಿಸ್ಕು.
ನಿಮ್ಮನ್ ಮಾತ್ರ ಚೆನ್ನಾಗಿದೆ.
ಸಖತ್ ಬಿಸಿಲಿದೆ, ಬೆಳಗ್ಗೆ ಎಷ್ಟು ಚಳಿ ಇತ್ತು ಅಷ್ಟು ಬಿಸಿಲಿದೆ. ಫುಲ್ ಎಲ್ಲ ರೆಡ್ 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 ಆಗೋಗ್ಬಿಟ್ಟಿದ್ದೀವಿ. ಸುಸ್ತಾಗೋಯ್ತಾ ನೋಡಿ ಇಲ್ಲಿ.
ಎಷ್ಟ್ ದಿನ ಬರುತ್ತೆ ಹೇಳಿದ್ದು?
ಇವರಿಬ್ರು.
ದಿನ ಬರುತ್ತೆ.
ಇವಾಗ ಅಲ್ಲಿ ಆಂಜನೇಯ ದೇವಸ್ಥಾನ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ಮನೆಗೆ ಹೋಗ್ಬೇಕು.
ನಾವು ಬಂದಿದ್ದೆ ರೋಡ.
ಸೊ ಗೊತ್ತಿಲ್ಲ,
ಡ್ರಾಪ್ ಮಾಡ್ತಾ ಬ್ಯಾಲೆನ್ಸ್ ಕೆಳಗೆ.
ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ನಿಮಗೆ ಸಿಗ್ತೀನಿ. ಇಲ್ಲಿ ಒಳಗಡೆ ಏನು ವಿಡಿಯೋ ಮಾಡಂಗಿರ್ಲಿಲ್ಲ ದೇವಸ್ಥಾನದೊಳಗೆ, ಹಂಗಾಗಿ ಏನು ತೋರ್ಸೋಕ್ಕಾಗ್ಲಿಲ್ಲ. ಮತ್ತೆ ರಶ್ ಇತ್ತಲ್ಲ, ಫಸ್ಟು ದರ್ಶನ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟ್ ದರ್ಶನ ಮುಗಿಸ್ಕೊಂಡ್ವಿ. ಬೇಗ ದರ್ಶನ ಆಯ್ತು, ಪ್ರಸಾದನೂ ಬೇಗ ಆಯ್ತು. ಕ್ಯೂ ಅಲ್ಲೂ ನಿಂತ್ಕೊಳಕ್ ಹೋಗಿಲ್ಲ ನಾವು, ಬೇಗ ದರ್ಶನ ಮುಗಿಸ್ಕೊಂಡ್ವಿ.
ದೇವಸ್ಥಾನದ
ಕ್ಯೂ ಅಲ್ಲೆಲ್ಲ ನಿಲ್ಲೋದೇನು ಇರ್ಲಿಲ್ಲ, ಡೈರೆಕ್ಟ್ ಹೋದ್ವಿ, ದರ್ಶನ ಮುಗಿಸ್ಕೊಂಡ್ವಿ, ಬಂದ್ವಿ. ಹಂಗೆ ಪ್ರಸಾದ ಕೂಡ ಡೈರೆಕ್ಟ್ ಆಗಿ ಹೋದ್ವಿ. ಪ್ರಸಾದ ಯಾವಾಗ್ಲೂ ರಶ್ ಇರಲ್ಲ ಪ್ರಸಾದಕ್ಕೆ ಅಷ್ಟೇ. ಸೊ ಆ ದೇವಸ್ಥಾನಕ್ಕೆ ಹೋದ್ಮೇಲೆ ನಿಮಗೆ ಸಿಗ್ತೀನಿ, ಅಲ್ಲಿವರೆಗೂ ಸ್ಟೇ ಟ್ಯೂನ್.
ಯಾಕಂಗ್ ಒದ್ದಾಡ್ತಿದ್ರು?
ತುಂಗಾ ನದಿ ಇಲ್ಲಿ ಹರಿಯೋದು. ಸೊ ಒಂಚೂರು ನೀರಿಲ್ಲ. ಬ್ರಿಡ್ಜ್ ಮಾತ್ರ ಸಖತ್ತಾಗಿ ಕಟ್ಟಿದ್ದಾರೆ ನೋಡಿ. ಆನ್ the way ಬರ್ತಾನು ನಾವ್ ಎಲ್ಲೆಲ್ಲಿ ನೋಡಿದ್ವಿ, ಎಲ್ಲಾ ಕೆರೆಗಳಲ್ಲೂ ಒಂಚೂರು ನೀರೇ ಇಲ್ಲ.
ಫ್ರೆಂಡ್ಸ್, ಆಲ್ರೆಡಿ ಪಂಚಮುಖಿ ಆಂಜನೇಯ ದೇವಸ್ಥಾನ ರೀಚ್ ಆಗಿದ್ವಿ. ಒಳಗಡೆ ಏನು ವಿಡಿಯೋ ಮಾಡೋಕ್ಕಾಗಲ್ಲ because ಗೊತ್ತಲ್ಲ, ಸೇಮ್ ಅಲ್ಲಿ ಹೆಂಗಾಯ್ತು ಹಂಗೆ ಒಳಗಡೆ ಎಲ್ಲ ಅಲೋ ಮಾಡಲ್ಲ. ಸೊ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಮುಗಿಸ್ಕೊಬಂದು ನಿಮಗೆ ಮತ್ತೆ ಸಿಗ್ತೀನಿ. ಇವಾಗ ಪಂಚಮುಖಿ ಆಂಜನೇಯ ದರ್ಶನ ಮಾಡಿ ಹೋಗ್ತಾ ಇದೀವಿ ಇಲ್ಲಿಂದ ಡೈರೆಕ್ಟ್ ಮನೆ.
ರೈಟಾ ಲೆಫ್ಟ್?
ಊಟ ಅಲ್ಲೇ ಆಗಿತ್ತು. ಇಲ್ಲಿ ಏನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅಂದರೆ ಏನೂ ಇಲ್ಲ. ಚುರ್ಮುರಿ ತಗೋಬೋದಿತ್ತು, ಬಟ್ ಅವ್ರು ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬರೀ ಪುರಿ ಪುರಿ ಥರ ಇತ್ತು. ಹಂಗಾಗಿ ಈಗ ಹೋಗ್ತಾ ಇದೀವಿ. ಸಖತ್ ಬಿಸಿಲಿದೆ, ಫುಲ್ಲು ಟಯರ್ಡ್, ಕೆಂಪು ಕೆಂಪಗಾಗ್ಬಿಟ್ಟಿದೀವಿ ಎಲ್ಲರೂ. ಮನೆ ಆನ್ the way ಏನಾದರೂ ಸಿಕ್ಕಿದ್ರೆ ಸ್ನ್ಯಾಕ್ಸು ಅಥವಾ ಚಾಟ್ಸ್ ಏನಾದರೂ ತಿನ್ಕೊಂಡು ಮನೆಗೆ ಹೋಗೋದು. ಸೊ ಬಾಯ್.
ಎಷ್ಟು ಗಂಟೆಗೆ ಹೋಗ್ತೀವೋ? ಒಂದು 7 ಗಂಟೆಗೆ ಹೋಗ್ತೀವ ಬಾವ.
ಹಾಂ, ಹೊತ್ತಾಗುತ್ತಾ?
10
10 ಗಂಟೆ ಆಗುತ್ತಂತೆ ನಾವು ರೀಚ್ ಆಗೋದು. ಇವಾಗ ಟೈಮ್ ಎಷ್ಟು?
3 ಗಂಟೆಗೆ ಕಾಲು ಗಂಟೆ.
2:45. ಬೆಂಗಳೂರು ಮ್ಯಾಪ್ ಹಾಕು.
ಹಂಗಾದ್ರೆ ಒಂದು 9ರಿಂದ 10 ಗಂಟೆ ಆಗುತ್ತೆ ನಾವು ರೀಚ್ ಆಗೋಷ್ಟ್ರಲ್ಲಿ.
ಚಾರ್ಜ್ ಇಲ್ಲ ಬಾವ, 15% ಇದೆ ಅಷ್ಟೇ.
ಸರಿ, ಬಾಯ್. ಆದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ಇಷ್ಟೇ.
ಮಲ್ಕೋತೀನಿ.
ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದ್ದೀನಿ. ಆನ್ the way ಎಲ್ಲಾದರೂ ನಿಲ್ಸಿದ್ರೆ ಅಥವಾ ಏನಾದರೂ ಸ್ನ್ಯಾಕ್ಸು ಅಥವಾ ಏನಾದರೂ ತಿನ್ನಕ್ಕೆ ನಿಲ್ಸಿದ್ರೆ, ಡಿನ್ನರಿಗಂತೂ ನಿಲ್ಲಿಸಲೇಬೇಕು.
ಕೇಳಕ್ಕೆ ಇಷ್ಟಪಡ್ತೀನಿ ಫ್ಯಾನ್ಸ್.
ಸೊ ಅಲ್ಲಿ ನಿಲ್ಸಿದ್ರೆ ಮತ್ತೆ ಅಲ್ಲಿ ಸಿಗ್ತೀನಿ. ಬಾಯ್ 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 ಪಂಚಮುಖಿ.
ಅಲ್ಲಿ ಸಿಗ್ಲಿಲ್ಲ ಅಂದ್ರೆ ನಾವೇನ್ ಮಾಡೋಣ?
ಇಲ್ಲಿ ಒಂದು ಚಾನಲ್ ಥರ ಐತೆ, ಒಂಚೂರು ನೀರಿಲ್ಲ ಇದ್ರಲ್ಲಿ.
ರೈಟಾ? ರೈಟಾ ಲೆಫ್ಟಾ?
ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು, ನಿನ್ನ ಚಂದ ಹೊಗಳಲು ಪದ ಪುಂಜ ಸಾಲದು, ನಿನ್ನ ಕಂಗಳ ಕಾಂತಿಯ ನಿಂಗನಿ ತಾನೆಲ್ಲ ಊರೆಲ್ಲ ಹೊಂಬೆಳಕು.
ಆನ್ the way ದ್ರಾಕ್ಷಿ ಫ್ರೂಟ್ಸ್ ಏನಾದರೂ ತಿನ್ನಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಸ್ವಲ್ಪ ದ್ರಾಕ್ಷಿ ತಗೊಂಡು ತಿಂದು ಈಗ ಬೇಬಿಗೆ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದೀನಿ.
ಹೈವೇಗೆ ಬಂದಿಲ್ವ ಇನ್ನೂ?
ಇಲ್ಲ, ತಿನ್ನು ಮಗ, ಏನಾಗಲ್ಲ, ಸರಿ ಹೋಗಿ. ನೀನು ಮಲ್ಕೊಂಡಿದ್ದಂಗೆ ಆಗಿದೆ, ಏನು ಮಾಡೋಕ್ಕಾಗಲ್ಲ ಇವಾಗ. ಬಾ ಕಾಫಿ ಕುಡಿಯೋಣ.
ಇನ್ನೂ ಹೇಳ್ತೀರ ಇದಾಗ ಬೆಂಗಳೂರು ಇನ್ನೂ.
ಇವಾಗ ಕಾಫಿ ಕುಡಿಯಕ್ಕೆ ನಿಲ್ಸಿದೀವಿ, ಕಾಫಿ ಕುಡಿಬೇಕು. ಬೇಬಿ ದ್ರಾಕ್ಷಿ ತಿಂತಾ ಇದ್ದಾಳೆ. ನಮ್ಮ ಹೇರ್ ಸ್ಟೈಲ್ ಎಲ್ಲ ಹಾಳಾಗಿ ಹೋಗ್ಬಿಟ್ಟು ಒಳ್ಳೆ ಹೆಂಗ್ ಬೇಕು ಹಂಗೆ ಕಾಣಿಸ್ತಾ ಇದೀವಿ. ಇವಾಗ ಟೈಮ್ ಎಷ್ಟು ಗೊತ್ತಾ? 5:30. ಇನ್ನೂ 6 hours journey minimum, at least maximum ಒಂದು 5.5 ಅವರ್ಸ್ ಆದ್ರು ಜರ್ನಿ ಇದೆ. ಇನ್ನೂ 270 ಕಿಲೋಮೀಟರ್ ಹೋಗ್ಬೇಕು ನಾವು. ಕಾಫಿಗೆ ನಿಲ್ಸಿದ್ದೀವಿ. ಆಲ್ಮೋಸ್ಟ್ ಒಂದು 6 ಅವರ್ಸ್ ಅಂದರೆ ನಾವು ಹೋಗೋಷ್ಟ್ರಲ್ಲಿ ಒಂದು 10, 10:30 ಆಗುತ್ತೆ ಅನಿಸುತ್ತೆ. ತಿನ್ನು ಬೇಬಿ. ಕಾಫಿ ಕುಡಿತೀಯ ನೀನು? ಹಾಲು ಕುಡಿತೀಯ? ಏನು ಬೇಡವಾ? ಇದೇ ಸಾಕಾ? ಬಿಸ್ಕೆಟ್ ತಿಂತೀಯಾ? ಅವ್ರು ಆಲ್ರೆಡಿ ಹೋಗಿದ್ದಾರೆ ಅಲ್ಲಿ ಕಾಫಿಗೆ, ನೋಡ್ತಿರ್ಬೋದು. ನಾನು ಇವಾಗ ಕಾಫಿಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಕೂದಲು ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ. ಸೊ ಕಾಫಿ ಕುಡಿದು ಅಲ್ಲಿಂದ ಹೊರಡಬೇಕು. ಇಲ್ಲಿ ಆನ್ the way ಏನು ಸ್ನ್ಯಾಕ್ಸ್ ಸಿಗಲ್ಲ, ಲೈಕ್ ಚಾಟ್ಸು ಅಥವಾ ಸ್ನ್ಯಾಕ್ಸ್ ಏನಾದರೂ ಸಿಗುತ್ತೆ ಅಂದರೆ ಏನೂ ಇಲ್ಲ. ಅದಕ್ಕೋಸ್ಕರ ಫ್ರೂಟ್ಸೇ ತಿನ್ನೋಣ ಅಂತ ಹೇಳ್ಬಿಟ್ಟು ದ್ರಾಕ್ಷಿ ತೊಗೊಂಡ್ವಿ. ಚೆನ್ನಾಗಿದೆ ದ್ರಾಕ್ಷಿ. ಬೇಬಿ ತಿಂತಾ ಇದ್ದಾಳೆ. ಬೇಬಿ ಚೆನ್ನಾಗಿದೆ ದ್ರಾಕ್ಷಿ. ಬನ್ನಿ ಕಾಫಿ ಕುಡಿಯೋಕೆ ಹೋಗೋಣ. ನೀನೇನು ಹೇಳ್ದೆ? ನೀನು ಕಾಫಿ, ಬೇಬಿಗೆ ಮಿಲ್ಕ್.
ಅಲ್ಲಿ ಕಾಫಿ ಕುಡಿದು ಹೊರಟ್ವಿ. ಅಲ್ಲಿಂದ ಮತ್ತೆ ಮತ್ತೆಲ್ಲೂ ಸ್ಟಾಪ್ ಮಾಡಕ್ ಹೋಗ್ಲಿಲ್ಲ ನಾವು. ಡೈರೆಕ್ಟ್ ಇಲ್ಲಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಒಂದ್ 8:30 ಹಂಗೇನೋ ಈ ಹೋಟೆಲ್ ಹತ್ರ ನಿಲ್ಸಿದ್ವಿ. ಹೋಟೆಲ್ ಹೊರಗಡೆಯಿಂದ ತುಂಬಾ ನೋಡಕ್ ಚೆನ್ನಾಗಿತ್ತು, ಆಂಬಿಯನ್ಸ್ ಎಲ್ಲ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನಿಲ್ಸಿದ್ವಿ. ನೋಡ್ಬೇಕು ಒಳಗಡೆ ಫುಡ್ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಆಕ್ಚುಲಿ 8:30ಗೆ ಬೇಡ ಊಟ, ಇನ್ನೂ ಸ್ವಲ್ಪ ಲೇಟಾಗಿ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಆನ್ the way ಹೋಗ್ತಾ ಯಾವ್ದು ಹೋಟೆಲ್ಸ್ ಓಪನ್ ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದ್ವಿ. ಬೇಬಿಗೆ ಆಟ ಆಡಕ್ಕೆಲ್ಲ ಇತ್ತು ಇಲ್ಲಿ. ಸೊ ಅವಳು ಒಂದು 10 ಮಿನಿಟ್ಸ್ ಇಲ್ಲಿ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ಲು.
ಬಾ. ಹಾ, ಹಂಗೆ.
ಇವಾಗ ಆಟ ಎಲ್ಲ ಆಡಿ ಈಗ ಊಟಕ್ಕೆ ಅಂತ ಬಂದ್ವಿ. ನಾವು ತಗೊಂಡಿದ್ದು ಪನ್ನೀರ್ ಬಟರ್ ಮಸಾಲ, ರೋಟಿ, ಮಸಾಲಾ ಪಾಪಡ್, ಹೈದ್ರಾಬಾದ್ ಬಿರಿಯಾನಿ ಮತ್ತೆ ಬೇಬಿಗೆ ಅಂತ ಫ್ರೆಂಚ್ ಫ್ರೈಸ್ ತಗೊಂಡ್ವಿ. ಹೋಟೆಲ್ ಎಲ್ಲ ನೋಡ್ಬಿಟ್ಟು ಫುಡ್ ಸಖತ್ತಾಗಿರುತ್ತೆ ಅಂತ ಅನ್ಕೊಂಡ್ವಿ, ಬಟ್ ಒಂಚೂರು ಚೆನ್ನಾಗಿರ್ಲಿಲ್ಲ. ನನಗಂತೂ ಒಂಚೂರು ಇಷ್ಟ ಆಗ್ಲಿಲ್ಲ. ನಾನಿವಾಗ ಔಟ್ಸೈಡ್ ಫುಡ್ ಅಷ್ಟು ತಿನ್ನಲ್ಲ, ಯಾಕೆಂದ್ರೆ ನನ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಮಸಾಲಾ ಪಾಪಡ್ ಅಂತೂ ಸಖತ್ ಉಪ್ಪಾಗಿತ್ತು. ಪನ್ನೀರ್ ಬಟರ್ ಮಸಾಲ ಅಂತೂ ಟೇಸ್ಟೇ ಇರ್ಲಿಲ್ಲ. ಹೈದ್ರಾಬಾದ್ ಬಿರಿಯಾನಿ ಕೇಳಲೇಬೇಡಿ, ಯಾಕೆಂದ್ರೆ ಅದು ಒಳ್ಳೆ ಈ ನಾವು ಮನೇಲೇ ಪಲಾವ್ ಮಾಡ್ಕೊಂತೀವಲ್ಲ, ಪುದೀನ ಪಲಾವ್, ಪುದೀನ ರೈಸ್, ಅದೇ ಎಷ್ಟೋ ಚೆನ್ನಾಗಿರುತ್ತೆ, ಆ ತರ ಇತ್ತು. ಸೊ ಯಾವ ಫುಡ್ಡು ನನಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಫ್ರೆಂಚ್ ಫ್ರೈಸ್ ಸಹ ಇಷ್ಟ ಆಗ್ಲಿಲ್ಲ. ಬಟ್ ಏನ್ ಮಾಡೋದು, ಹಶ್ವಾಗಿತ್ತು. ಸೊ ಇನ್ನೇನು ಮಾಡಂಗಿಲ್ಲ, ಆರ್ಡರ್ ಬೇರೆ ಮಾಡ್ಬಿಟ್ಟಿದ್ವಿ. ಸೊ ತಿಂದು ಅಲ್ಲಿಂದ ಹೊರಟ್ವಿ. ಮನೆಗೆ ಹೋಗೋಷ್ಟ್ರಲ್ಲಿ ಒಂದು 11 ಓ ಕ್ಲಾಕ್ ಆಗಿತ್ತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ please like, share, comment and don't forget to subscribe to my channel. Thanks for watching this video. Take care. Bye.